ತಿಳಿದಿರುವಂತೆ ಇಂದು ದಿನಾಂಕ 8/9/2025ರಂದು ಸರ್ವೆ ನಂಬರ್ ಸಿಂದಗಿ ಪಟ್ಟಣದ ಸರ್ವೆ ನಂಬರ್ 842ರ 2 ಎಕರೆ 10 ಗುಂಟೆಗೆ ಸಂಬಂಧಿಸಿದಂತೆ ನಾವು ಅಂದರೆ ತಾಲೂಕು ಆಡಳಿತ ಮತ್ತು ಪುರಸಭೆ ಹಾಗೂ ನಮ್ಮ Police ಇಲಾಖೆಯವರ ಭದ್ರತೆಯಲ್ಲಿ ಇಂದು ನಾವು ತೆರವು ಕಾರ್ಯವನ್ನು ಪ್ರಾರಂಭ ಮಾಡಿಸಿದ್ದೀವಿ.
ವಿಡಿಯೋ ಮಾಡು.
ಸೊ ತಮ್ಮೆಲ್ಲರಿಗೂ ತಿಳಿದಿರುವಂತೆ 1991ರಲ್ಲಿ ಈ ಸದರಿ 842 ಸರ್ವೆ ನಂಬರ್ನ ಒಂದು ಏನು ಜಮೀನಿತ್ತಲ್ಲ, ಅದನ್ನು ನಾವು ಕಂದಾಯ ಇಲಾಖೆಯಿಂದ ಪುರಸಭೆಗೆ ಹಸ್ತಾಂತರ ಮಾಡಿರ್ತೀವಿ. ಅದಾದ ನಂತರ ಪುರಸಭೆಯವರು ಅಲ್ಲಿ ಪ್ಲಾಟ್ ಮಾಡಿಬಿಟ್ಟು ಹಕ್ಕುಪತ್ರನ ವಿತರಣೆ ಮಾಡಿರ್ತಾರೆ. ಸೊ ಆ ಸಮಯದಲ್ಲಿ ಅವರು ಏನು ಆ ಓನರ್ ಇರ್ತಾರಲ್ಲ ಕರ್ಜ್ಗಿ ಅನ್ನೋರು, ಒಂದು ಅಸಲು ದಾವೆಯನ್ನು ಮಾನ್ಯ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ನ್ಯಾಯಾಲಯ ವಿಜಯಪುರದಲ್ಲಿ ಹಾಕ್ತಾರೆ. ಸೊ ಅದಾದ ನಂತರ ಏನೇನು ಆಂಟಿಸಿಡೆಂಟ್ ಆದಂತೇಳಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿಂದಗಿ ಪಟ್ಟಣದ ಸರ್ವೆ ನಂಬರ್ 842ರ 2 ಎಕರೆ 10 ಗುಂಟೆಗೆ ಸಂಬಂಧಿಸಿದಂತೆ ಮಾನ್ಯ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ನ್ಯಾಯಾಲಯ ವಿಜಯಪುರ ಇವರಲ್ಲಿ ಅಸಲು ದಾವೆ ನಂಬರ್ 69/2005ನೇ ಇದರಲ್ಲಿ ಆಗಿರುವ ತೀರ್ಪು ದಿನಾಂಕ 25/9/2000ರಲ್ಲಿ ಸದರಿ 2 ಎಕರೆ 10 ಗುಂಟೆ ಜಮೀನು ಶ್ರೀಮತಿ ಮರಿಯಂಬ ಅಬ್ದುಲ್ ಸಾಹೇಬ್ ಕರಜಗಿ ಇವರ ಆಸ್ತಿ ಮಾಲೀಕರೆಂದು ಘೋಷಣೆ ಮಾಡಿ ಸದರಿ ಆಸ್ತಿಯನ್ನು ದಾವೆದಾರರಿಗೆ ಸ್ವಾಧೀನತೆ ನೀಡಲು ಮಾನ್ಯ ನ್ಯಾಯಾಲಯವು ಪ್ರತಿವಾದಿಗಳಿಗೆ ಆದೇಶ ಮಾಡಿದ್ದು ಇರುತ್ತದೆ. ಸೊ ಈ ಸದರಿ ಪ್ರಕರಣದಲ್ಲಿ ಪ್ರತಿವಾದಿಗಳು ಯಾರಂದರೆ ಡಿಪೆಂಡೆಂಟ್ ನಂಬರ್ 1 ಬಂದ್ಬಿಟ್ಟು ಅಧ್ಯಕ್ಷರು ಪುರಸಭೆ, ಡಿಪೆಂಡೆಂಟ್ ನಂಬರ್ 2 ಬಂದ್ಬಿಟ್ಟು ಚೀಫ್ ಆಫೀಸರು ಪುರಸಭೆ, ಡಿಪೆಂಡೆಂಟ್ ನಂಬರ್ 3 ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ, ಡಿಪೆಂಡೆಂಟ್ ನಂಬರ್ 4 ಉಪವಿಭಾಗಾಧಿಕಾರಿಗಳು ಇಂಡಿ, ಡಿಪೆಂಡೆಂಟ್ ನಂಬರ್ 5 ಬಂದ್ಬಿಟ್ಟು ತಹಸೀಲ್ದಾರ್ ಸಿಂದಗಿ. ಅದಾದ ನಂತರ ಒಂದು 25ರಲ್ಲಿ ಇದರ ವಿರುದ್ಧ ಪುರಸಭೆಯ ವತಿಯಿಂದ ಮಾನ್ಯ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ ಒಂದು ರೆಗ್ಯುಲರ್ ಫಸ್ಟ್ ಅಪೀಲ್ ಅಂತ ಹಾಕೊಂಡಿರ್ತಾರೆ. ಸೊ ಅದರಲ್ಲಿ ಕೂಡ ಈ ಲ್ಯಾಂಡು ಶ್ರೀಮತಿ ಮರಿಯಂಬ ಅಬ್ದುಲ್ ಸಾಹೇಬ್ ಕರ್ಜಗಿ ಅವ್ರ ಪರವಾಗತ್ತೆ. ಅದಾದ ನಂತರ 2013ರಲ್ಲಿ ಕರಜಗಿ ಫ್ಯಾಮಿಲಿಯವರು ಒಂದು ಈ ಸದರಿ ನ್ಯಾಯಾಲಯದಲ್ಲಿ ನಮ್ಮ JMFC ಸಿಂದಗಿಯಲ್ಲಿ ಒಂದು ಎಕ್ಸಿಕ್ಯೂಟಿವ್ ಪಿಟಿಷನ್ ಅಂತ ಹಾಕೋತಾರೆ. ಎಕ್ಸಿಕ್ಯೂಟಿವ್ ಪಿಟಿಷನ್ ಹಾಕೊಂಡು ಈಗ ಒರಿಜಿನಲ್ ಸೂಟ್ ಪ್ರಕಾರ ನಮ್ಗೇನು ದಾವ ಇದೆಯಲ್ಲ ಲ್ಯಾಂಡು ಈ ಕಬ್ಜಾ ಕೊಡಿಸ್ಬೇಕಂತ ಹೇಳ್ಬಿಟ್ಟು 2013ರಲ್ಲಿ ಅವರು ಈ ಕೇಸನ್ನು ಫೈಲ್ ಮಾಡ್ತಾರೆ. ಇದಾದ ನಂತರ ನಮ್ಮ ಪುರಸಭೆಯವರು ಸುಪ್ರೀಂ ಕೋರ್ಟಲ್ಲಿ ದಿನಾಂಕ 1/12/2014ರಂದು ಸ್ಪೆಷಲ್ ಲೀವ್ ಅಪೀಲ್ ನಂಬರ್ 18724/2014ರಲ್ಲಿ ಪ್ರಕರಣ ದಾಖಲಿಸ್ತಾರೆ. ಅಲ್ಲಿಯೂ ಕೂಡ ಈ ಪ್ರಕರಣ ಅವರು ಕರಜಗಿಯವರ ಪರವಾಗುತ್ತೆ. ನಂತರ 21/11/2014ರಂದು ಸದರಿ ದಾವೆದಾರರಿಗೆ 2 ಎಕರೆ 10 ಗುಂಟೆ ಜಾಗವನ್ನು ಹಸ್ತಾಂತರಗೊಳಿಸುವಂತೆ ಪ್ರತಿವಾದಿಗಳಿಗೆ ಮಾನ್ಯ ನ್ಯಾಯಾಲಯ ಆದೇಶ ಮಾಡುತ್ತೆ. ಅದಾದ ನಂತರ ಮತ್ತೆ ಪುರಸಭೆಯವರು ಮಾನ್ಯ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದಲ್ಲಿ writ petition number 203616/2024 ಪ್ರಕರಣವನ್ನು ದಾಖಲೆ ಮಾಡ್ತಾರೆ. ಸೊ ಆ ಸಮಯದಲ್ಲಿ ಮಾನ್ಯ ಕಲಬುರಗಿ ನ್ಯಾಯಾಲಯವು ಕೂಡ ಆ ಪ್ರಕರಣವನ್ನು ಅಲ್ಲೇ ವಜಾ ಮಾಡುತ್ತೆ. ಮುಂದುವರೆದು ಮತ್ತೊಮ್ಮೆ ಪುರಸಭೆ ಸಿಂದಗಿಯವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು SLP ಹಾಕುತ್ತಾರೆ. ಅಂದರೆ ಇಂಟ್ರೀಮ್ ಅಪೀಲ್ ನಂಬರ್ 157859/2025ರಂದು, ಇದು ಯಾವಾಗ 16/7/2025ರಂದು ಅಲ್ಲಿಯೂ ಕೂಡ ಈ ಪ್ರಕರಣ ವಜಾ ಆಗುತ್ತೆ. ಸೊ ಇಲ್ಲಿ ನಮ್ಮ ಸಿಂದಗಿ ಕೋರ್ಟಲ್ಲಿ ಎಕ್ಸಿಕ್ಯೂಟಿವ್ ಪಿಟಿಷನ್ ರನ್ನಿಂಗ್ ಇರುತ್ತೆ. ಎಕ್ಸಿಕ್ಯೂಟಿವ್ ಪಿಟಿಷನ್ ರನ್ನಿಂಗ್ ಇರುವಾಗ ಈ ಎಕ್ಸಿಕ್ಯೂಟಿವ್ ಪಿಟಿಷನ್ಗೆ ಯಾವುದೇ ರೀತಿಯ ತಡೆಯಾಜ್ಞೆ ಇರಲ್ಲ.
ಸೊ ಒಂದು ಆದೇಶ ಮಾಡುತ್ತೆ. ಹಿರಿಯ ದಿವಾನಿ ನ್ಯಾಯಾಧೀಶ ಸಿಂದಗಿರವರು ಸದರಿ ಜಾಗವನ್ನು ದಾವೆದಾರರಿಗೆ ಹಸ್ತಾಂತರಿಸುವಂತೆ ಸೂಚಿಸಿ ಮಾನ್ಯ ನ್ಯಾಯಾಲಯವು ದಿನಾಂಕ 21-6-2025ರಂದು Police ಇಲಾಖೆಯ ಭದ್ರತೆಯಲ್ಲಿ ಕಬ್ಜಾ ನೀಡಲು ಆದೇಶ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಸುಮಾರು 11 ವರ್ಷಗಳ ಹಿಂದೆ ದಾವಾ ಆಸ್ತಿಗೆ ಸಂಬಂಧಿಸಿದ ವಿವಾದವು ಬಗೆಹರಿದಿದ್ದು, ದಾವಾ ಆಸ್ತಿಯ ಮಾಲೀಕರು ವಾದಿ ಎಂದು ಮತ್ತು ಪ್ರತಿವಾದಿಯವರು ದಾವಾ ಆಸ್ತಿಯ ಕಬ್ಜಾವನ್ನು ವಾದಿಗೆ ಹಸ್ತಾಂತರಿಸಬೇಕೆಂದು ಆಗಿರುವ ಆದೇಶವು ಅಂತಿಮ ಹಂತದಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ನಮ್ಮದು JMFC court order ಮಾಡುತ್ತೆ. ಸೊ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ನ್ಯಾಯಾಲಯವು ವಾದಿಯವರಿಗೆ ಸದರಿ ಜಮೀನಿನ ಕಬ್ಜಾವನ್ನು ನೀಡದೇ ಇರುವ ಕುರಿತು ಪ್ರತಿವಾದಿಗಳಿಗೆ ದಿನಾಂಕ 16-7-2025ರಂದು ಕಾರಣ ಕೇಳಿ ನೋಟಿಸು ಒಂದ್ಸಲ ಇಶ್ಯೂ ಮಾಡುತ್ತೆ. ನಂತರ ಪುರಸಭೆಯವರ ವತಿಯಿಂದ ದಿನಾಂಕ 23-7-2025, ನಂತರ 14-8-2020ರಂದು ಮಾನ್ಯ ನ್ಯಾಯಾಲಯಕ್ಕೆ ತೆರವು ಕಾರ್ಯಾಚರಣೆಗೆ ಕಾಲಾವಕಾಶ ಕೋರಿ ಪ್ರತಿವಾದಿಗಳ ಕಾಲಾವಕಾಶ ಕೋರ್ತಾರೆ. ಸೊ ಇದನ್ನ ನ್ಯಾಯಾಲಯ ಕನ್ಸಿಡರ್ ಮಾಡಿಬಿಟ್ಟು ನಮಗೆ 10-9-2025ರಲ್ಲಿ ನೀವು ತೆರವು ಕಳಿಸ್ಬೇಕಂತ ಹೇಳ್ಬಿಟ್ಟು ಒಂದು ಕೊನೆಯ ದಿನಾಂಕ ನೀಡುತ್ತೆ. ಸೊ ಇದನ್ನು ಕನ್ಸಿಡರ್ ಮಾಡಿಬಿಟ್ಟು ಪುರಸಭೆ ಸಿಂದಗಿ ವತಿಯಿಂದ ಸದರಿ ಆಸ್ತಿಯಲ್ಲಿ ವಾಸವಾಗಿರುವ ನಿವಾಸಿಗಳಿಗೆ ದಿನಾಂಕ 21-8-2025, 25-8-2025 ಮತ್ತು 3-9-2025ರಂದು ಈ ಥರ ಮೂರು ನೋಟಿಸ್ ನೀಡಲಾಗಿರುತ್ತದೆ. ಸದರಿ ಮಾನ್ಯ ನ್ಯಾಯಾಲಯದ ಆದೇಶ ಪಾಲನೆಗಾಗಿ ಇಂದು ದಿನಾಂಕ 8-9-2025ರಂದು ಸದರಿ ದಾವೆ ಆಸ್ತಿಯಲ್ಲಿರುವ ಮನೆ, ಶೆಡ್ಡು, ಖಾಲಿ ಜಾಗವನ್ನು ಇಂದು Police ಇಲಾಖೆಯ ಭದ್ರತೆಯೆಂದು ತೆರವುಗೊಳ್ಳುವ ಕಾರ್ಯ ಪ್ರಗತಿಯಲ್ಲಿದೆ.